ಹಲೋ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ನಿಮಗೆ ಸ್ವಾಗತವನ್ನು ಹೇಳುತ್ತೇನೆ. ಇಂದು ಅಭಾಗಲಬ್ಧ ಸಂಖ್ಯೆಗಳ ಪುನರಾವಲೋಕನ, ಇದು ಒಂದು ವೇ ಇಂಪಾರ್ಟೆಂಟ್ ಲೆಸನ್ ಇದೆ. ಇದರಲ್ಲಿ ಫಸ್ಟ್ ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಅಭಾಗಲಬ್ಧ ಸಂಖ್ಯೆಗಳು ಅಂದರೆ ಯಾವ ಸಂಖ್ಯೆಗಳು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಆ ಸಂಖ್ಯೆಗಳಿಗೆ ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳುತ್ತೇವೆ. For example root two, root three, root five, root seven, root eleven ಈ ಥರ. ಹಾಗಾದರೆ ಇಲ್ಲಿ ಒಂದು ಪ್ರಮೇಯವನ್ನು ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಒಂದು ಅಭಾಗಲಬ್ಧ ಸಂಖ್ಯೆ ಪಿ ಯು ಎ ಸ್ಕ್ವೇರನ್ನು ಭಾಗಿಸಿದರೆ ಆಗ ಪಿ ಯು ಎಯನ್ನು ಭಾಗಿಸುತ್ತದೆ. ಇಲ್ಲಿ ಎ ಒಂದು ಧನ ಪೂರ್ಣಾಂಕವಾಗಿದೆ. ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಪಿ ಅಂತ ಒಂದು ಅಭಾಗಲಬ್ಧ ಸಂಖ್ಯೆ ಎರಡನ್ನು ತಗೊಂಡೇನೆ ಇಲ್ಲಿ, ಹೌದಾ? ಈಗ ಎರಡರ ವರ್ಗ ಎಷ್ಟು? ನಾಲ್ಕು, ಹೌದಾ? ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆದ್ರೆ ಎ ಸ್ಕ್ವೇರ್ ಅಂದರೆ ಎರಡರ ವರ್ಗ ನಾಲ್ಕನ್ನು ಕೂಡ ಒಂದು ನಾಲ್ಕನ್ನು ಭಾಗಿಸಿದರೆ ಹೇಗೆ ಎರಡು ನಾಲ್ಕರಿಂದ ಭಾಗ ಹೋಗುತ್ತದೆ, ಹಾಗಾದರೆ ಎರಡರ ವರ್ಗವೂ ಕೂಡ ಎರಡರಿಂದ ಭಾಗ ಹೋಗುತ್ತದೆ ಅಂತ ಇಲ್ಲಿ ನಾವು ಹೇಳುತ್ತೇವೆ. ಹೇಗೆ ಇಲ್ಲಿ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆದರೆ ಹತ್ತರ ವರ್ಗ ನೂರು, ಐದು ನೂರನ್ನು ಭಾಗಿಸುತ್ತದೆ, ಹಾಗಾದರೆ ಐದು ಹತ್ತರ ವರ್ಗವನ್ನು ಕೂಡ ಭಾಗಿಸುತ್ತದೆ ಅಂತ ಈ ಒಂದು ಪ್ರಮೇಯವು ಹೇಳುತ್ತದೆ. ಇವತ್ತು ನಾವು ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್ ನೋಡೋಣ. ಇದು ಪರೀಕ್ಷೆಗೂ ಕೂಡ ಇಂಪಾರ್ಟೆಂಟ್ ಇದೆ. ಅಭಾಗಲಬ್ಧ ಸಂಖ್ಯೆಗಳನ್ನು ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಸ್ಟೆಪ್ ಬೈ ಸ್ಟೆಪ್ಪನ್ನು ಹೇಳ್ಕೊಡ್ತೇನೆ, ಅದನ್ನು ನಾವಿಲ್ಲಿ ಸಾಧಿಸೋಣ. ಫಸ್ಟ್ ಉದಾಹರಣೆ, ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲೇ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದು ನಮ್ಗೆ ಈಗಾಗಲೇ ಒಂದು ಸತ್ಯ ಸಂಗತಿ, ಹೌದಲ್ವಾ? ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆನ ಅದನ್ನು ಸಾಧಿಸಬೇಕು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸ್ಬೇಕಾದ್ರೆ ಇಲ್ಲಿ ಅದನ್ನು ಭಾಗಲಬ್ಧ ಸಂಖ್ಯೆ ಅಂತ ನಾವು ತಿಳಿದುಕೊಳ್ಬೇಕು. ಇಲ್ಲಿ ನಾವು ಕಾಂಟ್ರಾಡಿಕ್ಷನ್ ಮೆಥಡ್ ಅಥವಾ ವಿರೋಧಾಭಾಸವನ್ನು ಉಂಟು ಮಾಡುವ ಮೆಥಡನ್ನು ನಾವಿಲ್ಲಿ ಬಳಸಬೇಕು. ಅಂದ್ರೆ ಇದು ಅಭಾಗಲಬ್ಧ ಸಂಖ್ಯೆ ಅಂಥೇಳಿ ಸಾಧಿಸಬೇಕಾದ್ರೆ ಇದು ನಾವು ಫಸ್ಟ್ ಇದನ್ನ ಭಾಗಲಬ್ಧ ಸಂಖ್ಯೆ ಅಂಥೇಳಿ ಭಾವಿಸೋಣ. ಹಾಗಾದರೆ ನಾನಿಲ್ಲೇ ಪರಿಹಾರವನ್ನು ಬರಿತೇನೆ. ಪರಿಹಾರ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೇನೆ, ಲಕ್ಷ ಕೊಟ್ಟು ನೋಡಿ. ಫಸ್ಟ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಭಾವಿಸೋದು ಈಗ. Next root two is equal to P by Q ರೂಪದಲ್ಲಿ ಆಗಿರಲಿ ಅಂತ ಬರ್ಕೊಳ್ಳೋಣ. ಈಗ ನಾವು ಈಗಾಗಲೇ ಪಿ ಬೈ ಕ್ಯೂ ರೂಪದಲ್ಲಿ ಅಂದರೆ ಭಾಗಲಬ್ಧ ಸಂಖ್ಯೆ ಅಂದರೆ ಏನು? ಪಿ ಬೈ ಕ್ಯೂ ರೂಪದಲ್ಲಿ ಅಂದರೆ ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು ಬಿಲಾಂಗ್ಸ್ ಟು ಝೆಡ್ ಅಂದರೆ ಝೆಡ್ ಅಂದರೆ ಏನಿದು? ಪೂರ್ಣಾಂಕಗಳಾಗಿದ್ದು Q is not equal to zero ಆಗಿರಬೇಕು. ಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳಬೇಕಾದ್ರೆ ಕೆಳಗಿನ ಸಂಖ್ಯೆ ಕ್ಯೂ ಇದು ಝೀರೋ ಆಗಿರಬಾರ್ದು. ಮತ್ತು ಮ ಸ ಅ ಮ ಸ ಅ ಪಿ ಮತ್ತು ಕ್ಯೂವರ ಮ ಸ ಒಂದಾಗಿರಬೇಕು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಈ ಸ್ಟೆಪ್ ಬರಿಬೇಕು, ಫಸ್ಟ್ ಸ್ಟೆಪ್. ಆಮೇಲೆ ಏನು ಮಾಡಬೇಕು ಅಂತಂದರೆ ನೆಕ್ಸ್ಟ್ ಸ್ಟೆಪ್ ನೋಡಿ. ಈಗ ಕ್ಯೂವನ್ನು ಈ ಸೈಡ್ ತಗೊಳ್ಬೇಕು. ಈಗ is equal to ಇದೆ ಅಲ್ಲ, ಕ್ಯೂ ಈ ಸೈಡ್ ಬಂದರೆ ಅದು ಕ್ಯೂ ಈಗ ಭಾಗಾಕಾರ ರೂಪದಲ್ಲಿದೆ, ಈ ಸೈಡ್ ಬಂದರೆ ಅದು ಗುಣಾಕಾರ ಆಗುತ್ತದೆ. ಆದ್ದರಿಂದ root two into Q is equal to P ಆತು. ಇದು ಅರ್ಥ ಆಯ್ತಾ? ಈಗ ಕ್ಯೂ ಇದು ಈ ಸೈಡ್ ಬಂದ್ರೆ ಇದು ಭಾಗಾಕಾರ ಇದ್ದಿದ್ದು ಇಲ್ಲಿ ಗುಣಾಕಾರ ಆಗ್ತದೆ, ಇಲ್ಲಿ ಕ್ಯೂ ಬಾಜುಗೆ ಬರ್ತೈತಿ ಇಲ್ಲಿ ರೂಟ್ ಟೂದು. ಈಗ ಎರಡೂ ಕಡೆ ಏನು ಮಾಡೋಣ? ವರ್ಗಗೊಳಿಸೋಣ. ಎರಡೂ ಕಡೆ ಎರಡೂ ಬದಿ ಏನು ಮಾಡೋಣ? ಎರಡೂ ಕಡೆ ವರ್ಗಗೊಳಿಸಿದಾಗ ವರ್ಗಗೊಳಿಸಿದಾಗ ಈಗ ಈ ಎರಡೂ ನಾವೇನು ಮಾಡೋಣ? ವರ್ಗದ ರೂಪದಲ್ಲಿ ಬರ್ಕೊಳ್ಳೋಣ. Root two Q whole square is equal to P square. ಇದನ್ನ root two in root two ಅನ್ನು ಟೂಲೆ ಸ್ಕ್ವೇರ್ ಮಾಡಿದ್ರೆ root two root two cancel ಆಗ್ತೈತಿ, ಟೂ ಉಳಿತೈತಿ. Q square is equal to P square. Root two ಮತ್ತು ಹೋಲ್ ಸ್ಕ್ವೇರ್ ಇದ್ರೆ ರೂಟ್ ಟೂ ಮತ್ತು ರೂಟ್ ಮತ್ತು ಟೂ ಕ್ಯಾನ್ಸಲ್ ಆಗಿ ಟೂ ಒಟ್ಟ ಉಳಿತದೆ. ಇನ್ನು ಮುಂದೆ ಇದು ಒಂದನೇ ಒಂದು ಸಮೀಕರಣ ಅಂತ ತಿಳಿದುಕೊಳ್ಳೋಣ. ಇನ್ನು ಹಾಗಾದರೆ ನಾವಿಲ್ಲಿ ಏನು ಗಮನಿಸಿದ್ವಿ ಅಂತಂದ್ರೆ ಎರಡು ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ ಅಂತ ತಿಳ್ಕೊಳ್ಳೋದೀಗ. ಎರಡು ಏನು ಮಾಡ್ತೈತಿದ? ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಹಾಗಾದರೆ ಹಿಂದೆ ಈಗ ಪ್ರಮೇಯ ಹೇಳ್ಕೊಟ್ನಲ್ಲ, ಅದ ಎರಡು ಪಿ ಸ್ಕ್ವೇರನ್ನು ಭಾಗಿಸ್ತದಂದ್ರೆ ಎರಡಿದು ಪಿಯನ್ನು ಕೂಡ ಭಾಗಿಸುತ್ತದೆ ಅಂಥೇಳಿ ಬರ್ಕೋಬೇಕು.
ಪಿಯನ್ನು ಕೂಡ ಇದು ಭಾಗಿಸುತ್ತದೆ. ಓಕೆ, ಅರ್ಥ ಆಯ್ತಾ? ಈಗ ಪಿ ಬೆಲೆಯನ್ನು ನಾನು ಇಲ್ಲಿ ಏನು ಇಟ್ಕೋತೀನಿ? ಟೂ ಕೆ ಅಂತ ಇಟ್ಕೋತೀನಿ. ಕೆ ಅಂತ ನಾ ಈಗ ಇಟ್ಕೊಳ್ಳೋದದು, ಹೌದಾ? ಪಿ ಬೆಲೆ ಏನಂತ ಇಟ್ಕೋತೇನೆ ನಾ ಇಲ್ಲಿ? ಟೂ ಕೆ ಅಂತ ಇಟ್ಕೋತೀನಿ. ಈಗ ಟೂ ಕೆ ಅಂತ ಇಟ್ಕೊಂಡಾದಿಂದ ಈ ಎರಡೂ ಕಡೆ ನಾವೇನೋ ವರ್ಗಗೊಳಿಸೋಣ. ಮತ್ತೆ ಎರಡೂ ಕಡೆ ವರ್ಗಗೊಳಿಸಿದಾಗ ಈ ಎರಡೂ ಕಡೆ ವರ್ಗ ಮಾಡೋಣ. P square is equal to two K whole square, ಯಾಕಂದರೆ ಎರಡುಗಳನ್ನು ವರ್ಗ ಮಾಡ್ತಾ ಇದ್ದೇನೆ. ಈಗ therefore P square is equal to four K square, ಎರಡರ ವರ್ಗ ನಾಲ್ಕು ಕೆ ಸ್ಕ್ವೇರ್. ಓಕೆ, ಇದು ಇಕ್ವೇಷನ್ ನಂಬರ್ ಟೂ ಅಂತ ಇಟ್ಕೊಳ್ಳೋಣ. ಈಗ ಮುಂದೆ ಇಕ್ವೇಷನ್ ನಂಬರ್ ಟೂ ಅಂತ ಆದಿಂದ ಟೂರಲ್ಲಿ ಒಂದನ್ನು ಆದೇಶಿಸಿದಾಗ ಅಂತ ಬರೀ. ಎರಡನೇ ಇಕ್ವೇಷನಲ್ಲಿ ಒಂದನ್ನು ಆದೇಶಿಸಿದಾಗ ಆದೇಶಿಸಿದಾಗ ಅಂತ ಬರೆದಾಗ ಇಲ್ಲೇ ಇಲ್ಲಿ ನೋಡಿ, ಒಂದನೇ ಇಕ್ವೇಷನ್ ಏನಿದೆ? Two Q square is equal to P square ಅಂತಿದೆ, ಹೌದಿಲ್ಲ? ಇಲ್ಲೇ ನಾವೇನು ಮಾಡೋದು? Therefore two Q square ಹಾಗೆ ಇರಲಿ ಒಂದನೇ ಇಕ್ವೇಷನ್ನ. ಪಿ ಸ್ಕ್ವೇರ್ ಅಲ್ಲಿದೆಲ್ಲ, ಪಿ ಸ್ಕ್ವೇರ್ ಬದಲಾಗಿ ನಾನೇನು ಹಾಕ್ತೀನಿ ಇಲ್ಲಿ? ಫೋರ್ ಕೆ ಸ್ಕ್ವೇರ್ ಹಾಕ್ತೀನಿ. ಅರ್ಥ ಆಗ್ತೈತಲ್ಲ? ಪಿ ಸ್ಕ್ವೇರ್ ಅಂದ್ರೆ ನಾವು ಫೋರ್ ಕೆ ಸ್ಕ್ವೇರ್. ಇಲ್ಲೇ ಒಂದನೇ ಇಕ್ವೇಷನ್ ಏನಿದೆ? Two Q square is equal to P square ಅಂತ ಐತಲ್ಲ, ಅಲ್ಲಿ ನಾನೀಗ ಏನು ಹಾಕ್ತಾ ಇದ್ದೀನಿ? Two Q square is equal to P square ಬದಲಾಗಿ ಫೋರ್ ಕೆ ಸ್ಕ್ವೇರ್. ನಾವೀಗ ಇಕ್ವೇಷನ್ ನಂಬರ್ ಟೂ ತೊಗೊಂಡಿವಲ್ಲ ಆ ಥರ. ಈಗ Q square is equal to four K square ಹಾಗೇ ಇರಲಿ, ಡಿವೈಡೆಡ್ ಬೈ ಟೂ ಕೆಳಗೆ ಬರ್ತೈತಿ. ಇದು ಟೂ ಇಲ್ಲಿ ಗುಣಾಕಾರ ಐತಿ, ಇದು ಈ ಸೈಡ್ ಬಂದು ಭಾಗಾಕಾರ ಆಗ್ತೈತಿ. ಟೂ ಎರಡು ಒಂದಲೇ ಎರಡು ಎರಡಲೇ ಟೂ ಕೆ ಸ್ಕ್ವೇರ್ ಆಯ್ತದೆ. ಹಾಗಾದರೆ Q square is equal to two K square ಆಯಿತು. ಓಕೆ, ಈಗ ನಾವೀಗ ಒಂದನೇದ್ರಲ್ಲಿ ನೋಡಿದ್ವಲ್ಲ ಹೇಗೆ ಟೂ ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ, ಅದೇ ರೀತಿ ಅದೇ ರೀತಿ ಮುಂದೆ ಈಗೇನಾಯ್ತು? Q square is equal to two K square ಆಯಿತು, ಹೌದಾ? ಹಾಗಾದರೆ ಟೂ ಇದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ.
ಆದ್ದರಿಂದ ಟು ಇದು ಕ್ಯೂವನ್ನು ಭಾಗಿಸುತ್ತದೆ. ದೇರ್ಫೋರ್ ಪಿ ಮತ್ತು ಕ್ಯೂ ಗಳೆರಡು ಸಾಮಾನ್ಯ ಅಪವರ್ತನ ಸಾಮಾನ್ಯ ಅಪವರ್ತನ ಟೂ ಅನ್ನು ಹೊಂದಿದೆ. ಓಕೆ, ಇಷ್ಟು ಅರ್ಥ ಆಯ್ತಲ್ಲ? ಹಾಂ, ಟೂ ಇದು ಏನ ಪಿ ಸ್ಕ್ವೇರನ್ನು ಭಾಗಿಸುತ್ತದೆ, ಅದೇ ರೀತಿ ಟೂ ಇದು ಕ್ಯೂ ಸ್ಕ್ವೇರನ್ನು ಕೂಡ ಭಾಗಿಸುತ್ತದೆ. ಆದ್ದರಿಂದ ಇದು ನಮ್ಮ, ಈಗ ನೋಡಿ ಟೂ ಬರಬಾರ್ದು, ನಾ ಈಗ ಹಿಂದೆ ಹೇಳಿದೆನಲ್ಲ, ಇಲ್ಲಿ ನೋಡ್ರಿ ಇಲ್ಲಿ ಹಿಂದೆ ನಾ ಏನು ಹೇಳಿದ್ದೇನೆ, ಒಂದನೇ ಇಕ್ವೇಷನಲ್ಲಿ ಇಲ್ಲಿ ಏನು ಹೇಳಿದ್ದೇನೆ, ಇಲ್ಲಿ ನೋಡ್ರಿ ಇಲ್ಲಿ root two is equal to P by Q ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಹೇಳತ್ತೇನೆ ನಾನು. ಪಿ ಮತ್ತು ಕ್ಯೂ ಏನಾಗಿರಬೇಕು, ಪೂರ್ಣಾಂಕಗಳಾಗಿರಬೇಕು. Q is not equal to zero. ಇಲ್ಲಿ ಮ ಸ ಒಂದು ಬರಬೇಕು. ಕರೆ ನಮಗಿಲ್ಲಿ ಏನು ಬಂತು, ಸಾಮಾನ್ಯ ಅಪವರ್ತನ ಅಂದರೆ ಏನದ, ಸಾಮಾನ್ಯ ಅಪವರ್ತನ ಅಂದ್ರೆ ಲ ಸ ಅ, ಹೌದಿಲ್ಲ? ಹಾಂ ಸಾರಿ, ಸಾಮಾನ್ಯ ಅಪವರ್ತನ ಅಂದ್ರೆ ಮ ಸ ಎರಡು ಬಂತು. ಆದ್ದರಿಂದ ಇದು ನಮ್ಮ ಇದು ನಮ್ಮ ಊಹೆಗೆ ಇದು ನಮ್ಮ ಊಹೆಗೆ ವೈರುಧ್ಯವನ್ನು ಉಂಟು ಮಾಡುತ್ತದೆ. ವೈರುಧ್ಯವನ್ನುಂಟು ಮಾಡುತ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪು. ಏನು ಊಹೆ ಮಾಡಿದ್ವಿ ನಾವು? ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡಿದ್ವಲ್ಲ, ನಮ್ಮ ಊಹೆ ತಪ್ಪು. ಇದು ಬರಿಬೇಕು, ಹಾಂ, ಇದು ಟೂ ಲೈನ್ಸ್ ಎಲ್ಲ ಬರಿಬೇಕು. ಆದ್ದರಿಂದ ರೂಟ್ ಟು ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿದೆ ಎಂದ ಸಾಧಿಸಿದ್ವಿ. ಓಕೆ, ಇದು ಏನಪ್ಪ ರೂಟ್ ಟು ಹೇಗೆ ಬರೆಯೋದು ಅನ್ನೋದನ್ನು ಹೇಳಿಕೊಟ್ಟೆ. ಈಗ ನಾವು ನೆಕ್ಸ್ಟ್ ಉದಾಹರಣೆಯನ್ನು ನೋಡೋಣ. ರೂಟ್ ತ್ರೀ, ಈಗ ನಾವು ರೂಟ್ ಟು ಮಾಡಿದ್ವಲ್ಲ, ರೂಟ್ ತ್ರೀಯನ್ನು ಹೇಗೆ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಈಗ ನಾವು ರೂಟ್ ಟು ಮಾಡಿದ್ವಲ್ಲ, ಅದೇ ರೀತಿ ರೂಟ್ ತ್ರೀ ಮಾಡೋದು. ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಮುಂದೆ root three is equal to P by Q ರೂಪದಲ್ಲಿ ಬರ್ಕೋಬೇಕು. ಪಿ ಬೈ ಕ್ಯೂ ಆಗಿರಲಿ. ಇಲ್ಲಿ ಪಿ ಮತ್ತು ಕ್ಯೂ ಬಿಲಾಂಗ್ಸ್ ಟು ಝೆಡ್ ಅಂದ್ರೆ ಪೂರ್ಣಾಂಕಗಳು, Q is not equal to zero, ಮ ಸ ಅ ಪಿ ಮತ್ತು ಕ್ಯೂ ಒಂದಾಗಿರಬೇಕು ಅಂತ ತಿಳ್ಕೊಬೇಕು. ಇನ್ನು ಇದು ಕ್ಯೂ ಈ ಸೈಡ್ ಹೋತಂದ್ರೆ ಏನಾಗ್ತೈತಿ? ಕ್ಯೂ ಭಾಗಾಕಾರ ಐತಿ, ಈ ಸೈಡ್ ಹೋದ್ರೆ ಗುಣಾಕಾರ. Root three into Q is equal to P. Same steps ಆಗಲೇ ಏನು ಹೇಳಿದ್ದೇನಲ್ಲ, ರೂಟ್ ಟು ಹೇಗೆ ಮಾಡೋದು ಹಾಗೆ ರೂಟ್ ತ್ರೀಯನ್ನು ಮಾಡೋದು. ಎರಡೂ ಕಡೆ ವರ್ಗಗೊಳಿಸಿದಾಗ ಎರಡೂ ಕಡೆ ವರ್ಗಗೊಳಿಸಿದಾಗ ಈಗ root three Q whole square is equal to P square. Root root three ಮತ್ತು ಟು ಕ್ಯಾನ್ಸಲ್ ಆಗಿ ಬರೀ ತ್ರೀ ಉಳಿತು. Q into two square Q square ಆಯಿತು, is equal to P square. Okay, ಇದು ಇಕ್ವೇಷನ್ ನಂಬರ್ ಒನ್ ಅಂತ ಇಟ್ಕೊಂಡು, ಇದೇನಿದೆ ಇಕ್ವೇಷನ್ ನಂಬರ್ ಒನ್. ನೆಕ್ಸ್ಟ್ ಹಾಗಾದರೆ ತ್ರೀ ಇದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ, ಪಿ ಸ್ಕ್ವೇರನ್ನು ಭಾಗಿಸುತ್ತದೆ. ಹಾಗಾದರೆ ತ್ರೀ ಇದು ಪಿಯನ್ನು ಭಾಗಿಸುತ್ತದೆ ಅಂತ ನಾವೀಗ ಪ್ರಮೇಯ ನೋಡಿದ್ವಲ್ಲ, ಅದನ್ನು ಇಲ್ಲಿ ಬಳಸಬೇಕು. ಇನ್ನು ನೆಕ್ಸ್ಟ್ ನಾವೇನು ಇಟ್ಕೋನು, P is equal to three K ಅಂತ ಇಟ್. ಈಗ ನೀವು ರೂಟ್ ಟೂ ಮಾಡ್ತಾಯಿದ್ರೆ ಟೂ ಕೆ ಅಂತ ಇಟ್ಕೋದು, ಈಗ ನಾವು ರೂಟ್ ತ್ರೀ ಮಾಡತ್ತೇವಂದ್ರೆ ತ್ರೀ ಕೆ ಅಂತ ಇಟ್ಕೊಳ್ಳೋದು. ಆಗಿರಲಿ, ಎರಡೂ ಕಡೆ ವರ್ಗಗೊಳಿಸೋದಿದ್ನ ಎರಡೂ ಕಡೆ ವರ್ಗಗೊಳಿಸಿದಾಗ ಮಕ್ಕಳೇ, ಇದು ಪರೀಕ್ಷಾ ದೃಷ್ಟಿಯಿಂದ ಕೂಡ ಇಂಪಾರ್ಟೆಂಟ್. ಇದು ಟೂ ಮಾರ್ಕ್ಸಲ್ಲಿ ಅಥವಾ ತ್ರೀ ಮಾರ್ಕ್ಸಲ್ಲಿ ಎಕ್ಸಾಮಲ್ಲಿ ಬರುತ್ತದೆ, ಕ ಲಕ್ಷ ಕೊಟ್ಟು ಕೇಳಿ. P square is equal to three K whole square. Next P square is equal to three square ಅಂದರೆ ನೈನ್ ಕೆ ಸ್ಕ್ವೇರ್ ಆಯಿತು, ಹೌದಾ? ಈಗ this is equation number two ಅಂತ ಇಟ್ಕೊಂಡು, ಇನ್ನು ಇನ್ನು ಇಕ್ವೇಷನ್ ನಂಬರ್ ಟೂರಲ್ಲಿ ಒಂದನ್ನು ಆದೇಶಿಸಿದಾಗ ಈಗ three Q square is equal to P square ಬದಲಾಗಿ ನೈನ್ ಕೆ ಸ್ಕ್ವೇರ್ ಬರ್ಕೋ. There four Q square ನಾನು ಕಾಮನ್ ಆಗಿ ಹೊರಗೆ ತಗೊಂಡ್ರೆ nine K square divided by three, ಮೂರು ಒಂದಲೇ ಮೂರು ಮೂರಲೇ ತ್ರೀ ಕೆ ಸ್ಕ್ವೇರ್ ಆಯಿತು, ಹೌದಾ? ಹಾಗಾದರೆ ತ್ರೀ ಇದು ಕ್ಯೂ ಸ್ಕ್ವೇರನ್ನು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ.
ಅದೇ ರೀತಿ ತ್ರೀ ಇದು ಕ್ಯೂವನ್ನು ಭಾಗಿಸುತ್ತದೆ. ಆದ್ದರಿಂದ ಪಿ ಮತ್ತು ಆದ್ದರಿಂದ ಪಿ ಮತ್ತು ಕ್ಯೂಗಳೆರಡು ಪಿ ಮತ್ತು ಕ್ಯೂಗಳೆರಡು ಸಾಮಾನ್ಯ ಅಪವರ್ತನ ಮೂರನ್ನು ಹೊಂದಿದೆ ಮೂರನ್ನು ಹೊಂದಿದೆ. ಆದ್ದರಿಂದ ಆದ್ದರಿಂದ ಇದು ನಮ್ಮ ಊಹೆಗೆ ವೈರುಧ್ಯವನ್ನು ಉಂಟು ಮಾಡುತ್ತದೆ ವೈರುಧ್ಯವನ್ನುಂಟು ಮಾಡುತ್ತದೆ. ಆದ್ದರಿಂದ ನಮ್ಮ ಊಹೆ ತಪ್ಪು. ನಮ್ಮ ಊಹೆ ಏನಾಗಿದೆ? ನಮ್ಮ ಊಹೆ ಏನು ಮಾಡಿದ್ವಿ ನಾವು? ರೂಟ್ ತ್ರೀ ಒಂದು ಭಾಗಲಬ್ಧ ಅಂತ ಊಹೆ ಮಾಡಿದ್ವಿ, ಅದು ತಪ್ಪಾಯಿತು. ಆದ್ದರಿಂದ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಎಂದು ನಾವು ಸಾಧಿಸಿದೆವು. ಅಭಾಗಲಬ್ಧ ಸಂಖ್ಯೆ ಆಗಿದೆ. ಹಾಗಾದರೆ ಇವತ್ತು ನಾವು ರೂಟ್ ಟು ರೂಟ್ ತ್ರೀ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಹೇಗೆ ಸಾಧಿಸೋದು ಅನ್ನೋದನ್ನು ಹೇಳಿಕೊಟ್ಟೆ. ಹಾಗಾದರೆ ಮಕ್ಕಳೇ, ನನ್ನ ಒಂದು ಚಾನಲ್ HEMA PATIL MATHS ACADEMYಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟನ್ನು ಮಾಡಿ. Thank you.